Hi hello, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ಪುಟ್ಟ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗಿದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಯಾವ ರೀತಿ ಇರುತ್ತೆ, ಯಾವ ರೀತಿ ಹೋಗುತ್ತೆ ಏನು ಅನ್ನೋದು ಸಂಪೂರ್ಣವಾಗಿ ನಿಮ್ಗೆ ಗೊತ್ತಾಗುತ್ತೆ. ಇವತ್ತಿನ ವ್ಲಾಗಲ್ಲಿ ಫಸ್ಟೇ ನಾನು ಇವತ್ತಿನ ದಿನಾನ ನಾನು ಸ್ಟಾರ್ಟ್ ಮಾಡೋದು ಪ್ರತಿದಿನವೂ ಅಷ್ಟೇ. ನನ್ನ ದಿನ ಸ್ಟಾರ್ಟ್ ಆಗೋದು ಬಂದು 3 ಬಾದಾಮಿ ತಿನ್ನೋದ್ರಿಂದಲೇ ಸ್ಟಾರ್ಟ್ ಆಗೋದು. ಸೊ ಇವತ್ತಿನ ಕೆಲಸ ಎಲ್ಲ ಏನಿತ್ತು, ಬಟ್ಟೆ ತೊಳೆಯೋದಾಗಲಿ, ಮನೆ ಒರೆಸೋದು, ಪಾತ್ರೆ ತೊಳೆಯೋದು, ಎಲ್ಲ ಕೆಲಸವನ್ನು ಮುಗಿಸಿ ನಾನು ಬೆಳಗ್ಗೆ ಟಿಫನ್ನ ಏನು ಮಾಡಿರಲೇ ಇಲ್ಲ. ಈ ಸಾಂಬಾರು, ಚಿಕನ್ ಸಾಂಬಾರು ಬಂದು ನಿನ್ನೆ ನೈಟ್ ಮಾಡಿರೋವಂಥದ್ದು. ಸೊ ನಮ್ಮ ಮನೆಯವರು ಇರಲಿಲ್ಲ, ನಾನು ಒಬ್ಬಳೇ ಇದ್ದೆ. ಸೊ ಟಿಫನ್ ಎಲ್ಲ ಮಾಡ್ಕೊಳ್ಳೋ ಅಷ್ಟರಲ್ಲಿ ತುಂಬಾ ಲೇಟಾಗಿ ಹೋಗ್ಬಿಡ್ತು, ಕೆಲಸ ತುಂಬಾ ಇರೋದ್ರಿಂದ. ಸೊ ಹಾಗಾಗಿ ನಾನು ಚಿಕನ್ ಸಾಂಬಾರು ಇತ್ತಲ್ಲ, ಅದಕ್ಕೆ ಒಂದು ಮುದ್ದೆನ ಮಾಡಿಕೊಂಡು ಊಟ ಮಾಡಿಕೊಂಡೆ. ಇವತ್ತಿನ ತಿಂಡಿನ ಮುಗಿಸ್ದೆ. ಅದಾದಮೇಲೆ ನಾನು ಊರಿಂದ ಸ್ವಲ್ಪ ಅವರೆಕಾಳನ್ನ ತಂದಿದ್ದೆ. ನಾನು ಇಷ್ಟು ದಿನ ಕೆಲಸಕ್ಕೆ ಹೋಗೋದ್ರಿಂದ ನನಗೆ ಅವರೆಕಾಳನ್ನ ನೆನಾಕಿದ್ದೆ, ಬಿಡಿಸೋದಕ್ಕೆ ಟೈಮ್ ಇರಲಿಲ್ಲ, ಅಂದರೆ ಚಿಲ್ಕ್ಸೋದಕ್ಕೆ ಟೈಮ್ ಇರಲಿಲ್ಲ. ಸೊ ಇದು ತುಂಬ ನೆಂದು ನೆಂದು 2 ದಿವಸದಿಂದ ನೆಂದು ನೆಂದು ತುಂಬಾ ಈ ಥರ ಆಗೋಗ್ಬಿಟ್ಟಿತ್ತು. ಸೊ ಏನು ಮಾಡೋಕ್ಕಾಗಲ್ಲ, ಅಂತ ಹೇಳ್ಬಿಟ್ಟು ಚೆನ್ನಾಗಿರೋವಂಥ ಕಾಳನ್ನ ಚಿಲ್ಕಿಸ್ಕೊಂಡು ಇಡ್ತಾಯಿದ್ದೀನಿ. ಸೊ ಈ ಕಾಳಲ್ಲಿ ನಾವು ಏನಾದರೂ ರೆಸಿಪಿ ಮಾಡ್ತೀನಾ ಅಂತಂದರೆ ಇಲ್ಲ, ಇದನ್ನು ವೀಡಿಯೋ ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ ಈ ಕಾಳಿಂದ ನಾನು ಏನು ಮಾಡ್ತೀನಿ ಅಂತ. ಸೊ ಇದೇ ರೀತಿ ನನ್ನ ದಿನ ಕಳೀತೇ ಬಿಡ್ತು. ಇವತ್ತಿನ ದಿನದಲ್ಲಿ ನಾನು ಯಾವುದೇ ರೀತಿ ಕೆಲಸಗಳು ಅಂದರೆ ಬೇರೆ ಮನೆ ಕ್ಲೀನ್ ಮಾಡೋದಾಗಲಿ ಆ ಥರ ಎಲ್ಲ ಏನೂ ಕೆಲಸ ಮಾಡೋದಕ್ಕಾಗಲೇ ಇಲ್ಲ. ಎಷ್ಟು ದಿನ ಕೆಲ್ಸಕ್ಕೆ ಹೋಗ್ತಾಯಿದ್ದೆ, ಇವತ್ತು ಒಂದು ದಿವಸ ಫ್ರೀಯಾಗಿದ್ದೀನಿ ಅಂತ ಹೇಳ್ಬಿಟ್ಟು ಫುಲ್ಲು ಆರಾಮಾಗಿ ಮಲ್ಕೊಂಡ್ಬಿಟ್ಟೆ. ಸೊ ಇವತ್ತು ಈವ್ನಿಂಗ್ ಆಗೋಗ್ಬಿಡ್ತು. ನಮ್ಮನೆಯವರು ಒಂದು ಬಿಸ್ಕೆಟ್ನ ತೊಗೊಂಬಂದಿದ್ರು, ಯಾವುದೋ ಇಂಡಿಪೆಂಡೆನ್ಸ್ ಅಂತನೋ ಯಾವುದೋ ಒಂದು ಬಿಸ್ಕೆಟು, ಸಾರಿ ಇಂಡಿಪೆಂಡೆನ್ಸ್ ಅನ್ನೋ ಒಂದು ಬಿಸ್ಕೆಟ್ನ ತೊಗೊಂಬಂದಿದ್ರು. ಟೇಸ್ಟ್ ನೋಡೋಣ ಇದು ಯಾವ ರೀತಿ ಇರುತ್ತೆ ಏನು ಅನ್ನೋದನ್ನು ಅಂತ ಹೇಳಿ ತೊಗೊಂಬಂದಿದ್ರು. ಸೊ ನಾನು ಅದಕ್ಕೋಸ್ಕರನೇ ಟೀ ಮಾಡ್ತಾಯಿದ್ದೀನಿ. ಇವತ್ತಿನ ಟೀ ಕುಡಿದ್ಬಿಟ್ಟು ಸಂಜೆ ಕೆಲಸ ಏನೇನೆಲ್ಲ ಇದೆ ಅನ್ನೋದನ್ನು ಮಾಡ್ಕೊಂಬಿಡೋಣ ಬೇಗ ಬೇಗ ಅಂತ ಅಂದ್ಕೊಂಡು ಇವತ್ತಿನ ಟೀ ಕುಡಿದ್ಬಿಟ್ಟು ಮಿಕ್ಕಿದ ಕೆಲಸ ಮಾಡೋದಕ್ಕೆ ಒಂದು ಸ್ಟ್ರಾಂಗ್ ಎನರ್ಜಿ ಬರಲಿ ಅಂತ ಹೇಳ್ಬಿಟ್ಟು ಸ್ಟ್ರಾಂಗಾಗಿ ಒಂದು ಟೀ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಮತ್ತು ನಾನು 2 ಬಿಸ್ಕೆಟ್ ತಿಂತೀನಿ ಅಂತ ಅಂದರೆ ಇಲ್ಲ, ನಮ್ಮ ಮನೆಯವ್ರು ತಂದಿದ್ದು 2 ಬಿಸ್ಕೆಟು. ಸೊ ಅದನ್ನು ಅಲ್ಲೇ ಇಟ್ಟಿದ್ರಲ್ಲ, ಹಾಗಾಗಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ಇಷ್ಟೊಂದು ಟೀ ಕುಡಿತೀನ ಅಂತಂದರೆ ಅಷ್ಟೊಂದು ಟೀ ಕುಡಿಯಲ್ಲ, ಅದರಲ್ಲಿ ನಾವು ಇಬ್ಬರು ಶೇರ್ ಮಾಡಿಕೊಂಡು ಕುಡಿಯುವಂಥದ್ದು. ಸೊ ಇದು ನೋಡ್ತಾ ಇರ್ಬೋದು, ನನ್ನ ಮನಿ ಪ್ಲ್ಯಾಂಟು ನನಗೆ ತುಂಬಾ ಚೆನ್ನಾಗಿ ಬಂದಿದೆ. ಸೊ ಇದು ಸ್ವಲ್ಪ ತುಂಬ ಕೆಳಗಡೆವರೆಗೂ ಹೋಗಿತ್ತು, ನೆಲದವರೆಗೂ. ಸೊ ನೆಲದ ಮೇಲೆ ಇರಬಾರ್ದು ಅಂತ ಹೇಳಿಬಿಟ್ಟು ಆ ರೀತಿ ಗಂಟು ಹಾಕಿದ್ದೀನಿ. ಮತ್ತು ನಾನು ಇದ್ರ ಮೇಲೆ ತುಂಬಾ ಧೂಳು ಕೂತಿದೆ. ಅದು ಯಾಕೆಂದರೆ ಅಕ್ಕಪಕ್ಕದಲ್ಲಿ ಇಲ್ಲಿ ತುಂಬ ಮನೆಗಳನ್ನ ಕಟ್ತಿದ್ದಾರೆ, ಅದ್ರ ಧೂಳುಗಳು ತುಂಬಾ ಬರ್ತಿದೆ. ನಾನು ಡೈಲಿ ಕ್ಲೀನ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಸೊ ಇದನ್ನು ಯಾವ ರೀತಿ ಕ್ಲೀನ್ ಮಾಡೋದಪ್ಪ ಅನ್ನೋದೇ ಒಂದು ದೊಡ್ಡ ಯೋಚನೆ ಕೂಡ ಆಗೋಗ್ಬಿಟ್ಟಿದೆ. ಏಕೆಂದರೆ ಇದು ಬಳ್ಳಿ ಥರ ಹಬ್ಬಿಸ್ಬಿಟ್ಟಿದ್ದೀನಿ ದಾರಕ್ಕೆ, ಅದು ಬಿಚ್ಚೋಕ್ಕೂ ತುಂಬಾ ತೊಂದರೆ ಆಗ್ತಿದೆ. ಯಾವುದಾದ್ರು ಸ್ಪ್ರೇ ಮುಖಾಂತರ, ಒಂದು ಬಾಟಲ್ ಮುಖಾಂತರ ಸ್ಪ್ರೇ ಮಾಡ್ಕೊಂಡು ತೊಳೆಯೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಮನೆ ತುಂಬ ಅಂದರೆ ಸ್ಟೆಪ್ಸಲ್ಲೆಲ್ಲ ಗಲೀಜಾಗ್ಬಿಡುತ್ತೆ ಅನ್ನೋದೊಂದು ಕಾರಣಕ್ಕೋಸ್ಕರ ಸುಮ್ಮನೆ ಇದ್ದೀನಿ. ಅದು ಕೂಡ ಫ್ರೀಯಾಗಿದ್ದಾಗ ಕ್ಲೀನ್ ಮಾಡ್ಕೊಳ್ತೀನಿ.
ಇವತ್ತು ತುಂಬಾ ಬಟ್ಟೆ ಇರೋದ್ರಿಂದ ಮಾರ್ನಿಂಗೇ ಎಲ್ಲ ಬಟ್ಟೆಯನ್ನು ತೊಳೆದಾಕಿದ್ದೆ. ಸೊ ಸ್ವಲ್ಪ ಜಾಗ ಕಮ್ಮಿ ಇತ್ತು, ಓನರ್ ಕೂಡ ಒಣಹಾಕಿದ್ರಲ್ವ, ಹಾಗಾಗಿ ಮಿಕ್ಕಿರೋ ಬಟ್ಟೆನ ಅಲ್ಲೇ ಇಟ್ಬಿಟ್ಟು ಹೋಗ್ಬಿಟ್ಟಿದೆ. ನೀರೆಲ್ಲ ಸೋರ್ಕೊಳ್ಳಿ, ಆಮೇಲೆ ಬಂದು ಅವರು ಬಟ್ಟೆಗಳನ್ನ ತೊಗೊಂಡ್ಮೇಲೆ ಒಣಹಾಕಿದ್ರಾಯ್ತು ಅಂತ ಹೇಳ್ಬಿಟ್ಟು ಅಲ್ಲೇ ಬಿಟ್ಟು ಹೋಗಿದ್ದೆ. ಮತ್ತು ನಾನು ಆವಾಗಲೇ ಹೇಳಿದೆ ಅಲ್ಲ, ಅವರೆಕಾಳು ತುಳ್ಕಿಸ್ತಾ ಇದೆ ಅಂತ ಹೇಳ್ಬಿಟ್ಟು. ಆ ಅವರೆಕಾಳನ್ನ ನಾವೇನು ಮಾಡ್ತೀವಪ್ಪ ಅಂತ ಅಂದರೆ, ಈ ರೀತಿ ಬಿಸಿಲು ಬಂದಾಗ ಒಣಹಾಕ್ತೀವಿ. ಇದು ತುಂಬಾ ಒಂದು 2-3 ದಿವಸ ಒಣಗಿಸ್ಬಿಟ್ಟು ಇಟ್ಟರೆ ನಾವು ಅವರೆಕಾಳು ಸೀಸನಲ್ಲಿ ಮಾತ್ರ ಚಿಲ್ಕೋರೆ ಸಾರನ್ನ ತಿನ್ನೋದಕ್ಕಾಗೋದು. ಅವರೆಕಾಳು ಸೀಸನ್ ಮುಗಿದೋದ್ಮೇಲೆ ಚಿಲ್ಕೋರೆ ಸಾರು ತಿನ್ನೋದಕ್ಕಾಗೋದಿಲ್ಲ ಅಲ್ವಾ? ಅಥವಾ ಚಿಲ್ಕೋರೆ ಉಪ್ಪಿಟ್ಟಾಗಲಿ, ಪಲಾವ್ ಆಗಲಿ, ಯಾವುದೇ ರೀತಿ ರೆಸಿಪಿಗಳನ್ನ ಮಾಡ್ಕೊಳ್ಳೋದಕ್ಕಾಗಲ್ಲ. ಈ ರೀತಿ ನಾವು ಒಂದು ಅವರೆಕಾಳನ್ನ ಚಿಲ್ಕಿಸ್ಬಿಟ್ಟು ಒಣಗಿಸ್ಕೊಂಡು ಸ್ಟೋರ್ ಮಾಡಿಕೊಂಡ್ರೆ ನಮಗೆ ಯಾವಾಗ ಬೇಕು ಆವಾಗ ಅವರೆಕಾಳು ಚಿಲ್ಕೋರೆ ಕಾಳು ಸಾಂಬಾರನ್ನ ಮಾಡಿಕೊಂಡು ಒಳ್ಳೆ ರೆಸಿಪಿನ ಮಾಡ್ಕೊಬೋದು. ಅದಕ್ಕೋಸ್ಕರ ಈ ರೀತಿ ನಾವು ಸೀಸನ್ ಬಂದಾಗ ನಮ್ಗೆ ಎಷ್ಟು ಬೇಕು ಒಂದು 3 kg ಅಷ್ಟು ಈ ರೀತಿ ಒಣಗಿಸ್ಕೊಂಡು ಇಟ್ಕೊಳ್ತೀವಿ. ಅದಾದಮೇಲೆ ನಾನು ಲಾಸ್ಟಲ್ಲಿ ತೋರಿಸ್ತಾ ಇರೋವಂಥದ್ದು ಬಂದು ಒಂದು ಫೇಸ್ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ನನಗೆ ಈ ಫೇಸ್ ಪ್ಯಾಕು ತುಂಬಾ ವರ್ಕ್ ಆಗಿದೆ. ನಾನು ಆಲ್ಮೋಸ್ಟ್ ಒಂದು 15 ಡೇಸಿಂದ ಯೂಸ್ ಮಾಡ್ತಾಯಿದ್ದೆ. ನನ್ನ ತಮ್ಮನ ಮದುವೆ ಇತ್ತು ಅಂತ ಹೇಳ್ಬಿಟ್ಟು. ಸೊ ತುಂಬ ಚೆನ್ನಾಗಿ ವರ್ಕ್ ಆಯಿತು. ಅದಕ್ಕೆಲ್ಲ ಏನೇನು ರೆಮಿಡೀಸ್ ಅಂತ ಅಂದರೆ ಹೋಮ್ ರೆಮಿಡೀಸ್ ಅಷ್ಟೇ, ಯಾವುದೇ ರೀತಿ ಏನು ಯೂಸ್ ಮಾಡಿಲ್ಲ. ಓನ್ಲಿ ಅಕ್ಕಿ ಹಿಟ್ಟು ಮತ್ತು ಒಂದು ಟೊಮೊಟೊ ಅಷ್ಟೇ. ಒಂದು ಇದನ್ನು ಪೇಸ್ಟ್ ಮಾಡಿಕೊಂಡು ಒಂದು ಅರ್ಧ ಗಂಟೆ ಹಚ್ಕೊಂಡ್ರೆ ಒಳ್ಳೆ ಗ್ಲೋ ಬರುತ್ತೆ ಸ್ಕಿನ್ನು. ನನಗೆ ಮದುವೆಯಲ್ಲಿ ಕೇಳ್ತಾಯಿದ್ರು ತುಂಬ ಜನ, ಫೇಶಿಯಲ್ ಮಾಡಿಸ್ಕೊಂಡಿದ್ಯಾ ಅಂತ ಕೇಳ್ತಾಯಿದ್ರು. ಯಾಕೆ ಅಂತಂದರೆ ತುಂಬ ಕಲರಾಗಿ ಕಾಣಿಸ್ತಾ ಇದೆಯಲ್ವಾ, ಫೇಸೆಲ್ಲ ಕ್ಲಿಯರ್ ಆಗಿರೋ ಥರ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ಕೇಳ್ತಾಯಿದ್ರು. ಸೊ ಅದಕ್ಕೋಸ್ಕರ ಅಂತಲ್ಲ, ಅದಕ್ಕಿಂತ ಮುಂಚೆ ಮದುವೆಗೆ ಅಂತಲೇ ನಾನು ಈ ಪೇಸ್ಟ್ನ ಡೈಲಿ ಯೂಸ್ ಮಾಡ್ತಾಯಿದ್ದೆ. ಸೊ ನನಗೆ ತುಂಬಾ ಒಳ್ಳೆ ರಿಸಲ್ಟ್ನ ಕೊಟ್ಟಿದೆ. ಯಾರಾದರೂ ನೀವು ಏನಾದರೂ ಫಂಕ್ಷನ್ಸ್ಗಳಿಗೆಲ್ಲ ತುಂಬ ಚೆನ್ನಾಗಿ ಕಾಣಬೇಕು, ಮತ್ತು ಅಥವಾ ನಾರ್ಮಲ್ ಡೇಸಲ್ಲೂ ತುಂಬ ಚೆನ್ನಾಗಿ ಕಾಣಬೇಕು, ಅಥವಾ ನಿಮ್ಮ ಫೇಸಲ್ಲಿರುವಂಥ ಏನು ಅದು ಒಡವೆಗಳದ್ದು ಗಲೆ ಏನಿದೆ ಅದೆಲ್ಲ ಹೋಗಬೇಕು ಅಂದರೆ ಪ್ಲೀಸ್ ಈ ರೆಮಿಡಿನ ಯೂಸ್ ಮಾಡಿ, ತುಂಬ ಒಳ್ಳೆ ರಿಸಲ್ಟ್ನ ಕೊಟ್ಬಿಡುತ್ತೆ. ಇವತ್ತಿನ ದಿನ ನಂದು ಈ ರೀತಿ ಇತ್ತು. ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಅಪರೂಪಕ್ಕೆ ರಜದಲ್ಲಿ ಮನೆಯಲ್ಲಿದ್ದೀನಿ ಅಂತ ಅಷ್ಟೇ. ಮಂಡೆಯಿಂದ ಬೇರೆ ಕೆಲಸನ ನೋಡಬೇಕು, ಒಂದು ಬೇರೆ ಟೆನ್ಷನ್ ಕೂಡ ಇದೆ ಅದೆಲ್ಲ. ಸೊ ಒಂದಿನ ಇದ್ದೀನಲ್ವ ಫ್ರೀಯಾಗಿ, ಸೊ ಇನ್ನು ಸಂಡೇ ಇದೆ, ಆ ಸಂಡೇನೂ ಕೂಡ ತುಂಬ ಚೆನ್ನಾಗಿ ಕಳಿಬೇಕು ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ದಿನ ನಂದು ಈ ರೀತಿ ಇತ್ತು. ಸೊ ನಾಳೆ ದಿನ ಯಾವ ರೀತಿ ಇರುತ್ತೆ ಏನು ಅನ್ನೋದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಮತ್ತು ಈ ಗಿಡದ ಬಗ್ಗೆಯೂ ಸಹ ನಿಮ್ಮ ಹತ್ರ ನಾಳೆ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ನ ಮಾಡಿ, ಓಕೆನಾ? ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ friends. Thank you so much ಎಲ್ಲರಿಗೂ. ವಿಡಿಯೋನ ಯಾರೆಲ್ಲ ನೋಡಿದ್ದೀರೋ ಅವರಿಗೆಲ್ಲ ತುಂಬಾ ಧನ್ಯವಾದಗಳು. Thank you all, bye bye, take care.